ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನವ ಸಮಾಜ ವಾಲ್ಮೀಕಿ ಸಂಘ ಹಾಗೂ ಇನ್ನಿತರ ವಾಲ್ಮೀಕಿ ಸಂಘಟನೆಗಳಿಂದ 187 ಕೋಟಿ ರು ಅಕ್ರಮದ ತನಿಖೆಗೆ ಆಗ್ರಹಿಸಿ ಪ್ರತಿಭಟನೆ. ಬೆಂಗಳೂರು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ 187 ಕೋಟಿ ರು ಅಕ್ರಮ ಹಣ ವರ್ಗಾವಣೆ ಕುರಿತು ತನಿಖೆ ಚುರುಕುಗೊಳಿಸಬೇಕು ಎಂಬುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ವಾಲ್ಮೀಕಿ ನವಸಮಾಜ ಸಂಘ ಪ್ರತಿಭಟನೆ ನಡೆಸಿತು. ಸೋಮವಾರ ನಗರದ ಫ್ರೀಡಂ ಪಾರ್ಕ್ನಲ್ಲಿ ಜಮಾವಣೆಗೊಂಡ ಪ್ರತಿಭಟನಾಕಾರರು ನಿಗಮದ ಭ್ರಷ್ಟಾಚಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ಪರಿಶಿಷ್ಟ ಪಂಗಡದ ನಕಲಿ ಪ್ರಮಾಣ ಪತ್ರಗಳನ್ನು ತಡೆಯಬೇಕು, ಬೆಂಗಳೂರು ಹೃದಯ ಭಾಗದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣ ಮಾಡಬೇಕು, ಸಮುದಾಯದ ನಿವೇಶನ ರಹಿತ ಕುಟುಂಬಗಳಿಗೆ ಶೀಘ್ರ ನಿವೇಶನ ಒದಗಿಸಬೇಕು, ದೇವನಹಳ್ಳಿಯಲ್ಲಿ ವಾಲ್ಮೀಕಿ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಸ್ಥಾಪಿಸಬೇಕು, ರಾಯಚೂರು ಕೃಷಿ ವಿವಿಗೆ ಮಹರ್ಷಿ ವಾಲ್ಮೀಕಿ ಹೆಸರು ಮರುನಾಮಕರಣ ಮಾಡಬೇಕು, ಕಲ್ಯಾಣ ಕರ್ನಾಟಕದ ಎಸ್ಟಿ ಹಾಸ್ಟೆಲ್ಗಳನ್ನು ಸುಧಾರಿಸಿ ಅಗತ್ಯವಿರುವ ಕಡೆ ಹೊಸ ಹಾಸ್ಟೆಲ್ಗಳ ನಿರ್ಮಾಣ ಮಾಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಸರ್ಕಾರದ ಅಡಿ ಬರುವ ಎಲ್ಲಾ ಸಹಕಾರ ಸಂಸ್ಥೆಗಳಲ್ಲಿ ಎಸ್ಟಿ ಮೀಸಲಾತಿ ಸೌಲಭ್ಯ ಕಲ್ಪಿಸಿಕೊಡಬೇಕು, ಗೋಮಾಳದಲ್ಲಿ ಕೃಷಿ ನಡೆಸುತ್ತಿರುವವರಿಗೆ ಸಾಗುವಳಿ ಪತ್ರ ಶೀಘ್ರ ನೀಡಬೇಕು, ಬೆಂಗಳೂರು ವಿವಿಯಲ್ಲಿ ವಾಲ್ಮೀಕಿ ಅಧ್ಯಯನ ಪೀಠ ಸ್ಥಾಪಿಸಲು ಸೂಕ್ತ ನಿರ್ದೇಶನ ನೀಡಬೇಕು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಾಯಚೂರಿನ ಗೊಲಪಲ್ಲಿ ವಾಲ್ಮೀಕಿ ಆಶ್ರಮ ಮಠದ ವರದಾನೇಶ್ವರ ಸ್ವಾಮೀಜಿ, ಸಂಘದ ರಾಜ್ಯಾಧ್ಯಕ್ಷ ಡಿಎನ್ ಲಕ್ಷ್ಮೀಪತಿ, ಉತ್ತರ ಕರ್ನಾಟಕ ವಿಭಾಗೀಯ ಅಧ್ಯಕ್ಷ ನಿಂಗಯ್ಯ ನಾಯಕ, ವಾಲ್ಮೀಕಿ ಮಹಾಸಭಾ ಯುವ ಘಟಕದ ಅಧ್ಯಕ್ಷ ತುಳಸಿರಾಮ್, ಸುಜಾತ ನಾಯಕ, ಹನುಮೇಶ ನಾಯಕ ಗುಜ್ಜಲ್, ಕರಿವಾಳಪ್ಪ ನಾಯಕ, ಹನುಮಂತ ಗೂಗೆಬಾಳ ಇನ್ನಿತರರು ಪ್ರತಿಭಟನೆಯಲ್ಲಿ ಇದ್ದರು.
ಸಿಬಿಐ ತನಿಖೆ ಮಾಡ್ತದೆ. ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ ಇದ್ರೂ ಬಂಧಿಸಬೇಕು. ನಾಗೇಂದ್ರನು ಒಬ್ಬರೇ ಅಲ್ಲ, ಇದರಲ್ಲಿ ಹಣಕಾಸು ಸಚಿವ ಇರೋದು ಸಿಎಂ ಸಿದ್ದರಾಮಯ್ಯ ಅವರು. ಅವರು ಒಪ್ಪಿಗೆ ಇರಲಾರ್ದ 187 ಕೋಟಿ ಯಾವ ಕಾರಣಕ್ಕೂ ಅದಿದಾಗಲ್ಲ.
ಸರ್, ಈಗ ನಮ್ಮ ಸಮುದಾಯದಲ್ಲಿ 14-15 ಜನ MLAಗಳು ಈಗ ರೀಸೆಂಟ್ ಆಗಿ 4 MPಗಳಾಗಿದ್ದಾರೆ. ಇವರು ಯಾವುದೇ ನಮ್ಮ ಸಮುದಾಯದ ಒಂದು ತೊಂದರೆಗಳಿಗಾಗ್ಲಿ, ಒಂದು ಇದಕ್ಕಾಗ್ಲಿ ಅವ್ರು ಯಾರು ಧ್ವನಿ ಎತ್ತಲ್ಲ. ಯಾಕೆ ಎತ್ತೋದಿಲ್ಲ? ನಾವು ಅದಕ್ಕೆ ಅವ್ರಿಗೆ
ಎಂದಾದ್ರೂ ಅವ್ರನ್ನ ನೇರವಾಗಿ ಭೇಟಿ ಮಾಡಿ ಕೇಳಿದಿರಾ?
ನಾವು ಕೇಳಿದೀವಿ, ಮಾಡೋಣ, ಮಾಡ್ತೀವಿ.
ಏನ್ ಹೇಳ್ತಾರೆ ಅವರು? ಏನ್ ಹೇಳ್ತಾರೆ?
ಇದು ಕಾರಣಗಳ
ಸೊ ಮತ್ತೆ ಅವರು
ಇದರಲ್ಲಿ ಮೇನ್ ನಮಗೆ ಬೇಕಾಗಿರೋದು ಗುರುಗಳು. ಮೇನ್ ನಮಗೆ ಗುರುಗಳು, ನಾವು ಬರೋದಲ್ಲ, ನಮಗೆ ಮುಂಚೆ ಮಠಾಧಿಪತಿಗಳೇ ಬಂದು ಕುತ್ಕೊಂಡು ಈ ನಮ್ಮ ಬೇಡಿಕೆಗಳಿಗೆ ಏನಿದೆಯೋ ಸ್ಪಂದಿಸಿ ನಮ್ಮ ಮಠಾಧಿಪತಿಗೆ ಹೇಳ್ತಾರೋದು.
ಅವ್ರಿಗೆ ತಿಳಿಸಿದ್ರಾ?
ಅವ್ರಿಗೆ ನೋಟಿಸ್ ಕೊಟ್ಟು ಏನಾದ್ರು
ಹೌದು ಹೌದು ಹೌದು, ಏನ್ ಕೊಟ್ರು ಅವ್ರಿಗೆ
ಫೋನ್ ಮಾಡಿದೀವಿ.
ಏನ್ ಹೇಳ್ತಾರೆ ಅವ್ರ ಪ್ರತಿಕ್ರಿಯೆ ಏನು?
ಬರೋದಿಲ್ಲ. ಇನ್ಫಾರ್ಮ್ ಮಾಡಿದ್ವಿ, ಅವರು ಪ್ರತಿಕ್ರಿಯೆ ಕೊಡೋದಿಲ್ಲ.
ಅವ್ರಿಗೆ ಇದುವರೆಗೆ ಗಮನಕ್ಕೆ ಬಂದಿಲ್ವಾ ಅಂತ ಒಬ್ಬರಿಂದ
ಸ್ವಾಮೀಜಿ ಅವ್ರ ಪ್ರತಿಕ್ರಿಯೆ ಏನ್ರಿ?
ಸ್ವಾಮೀಜಿ ಅವರಿಗೆ ನಿನ್ನೆ ನಾನೇ ಕರೆ ಮಾಡಿದ್ದೀನಿ. ಅವ್ರ ಸ್ವಾಮೀಜಿ ಪಿ ನಾಗರಾಜ್ ಅಂತ ಇದ್ದಾರೆ. ಸ್ವಾಮೀಜಿ ಅವ್ರಿಗೆ ಕರೆ ಮಾಡಿದಾಗ ಬುದ್ಧಿ ಅವರು ಎಲ್ಲಿದ್ದಾರೆ ಅಂದ್ರೆ ರೆಸ್ಟಲ್ಲಿ ಇದ್ದಾರೆ ಅಂದ್ರು. ಬುದ್ಧಿ ಅವ್ರಿಗೆ ಕೊಡಿ, ನಾವು ಹಿಂಗ ಫ್ರೀಡಂ ಪಾರ್ಕ್ ಅಲ್ಲಿ ಸಮಾಜ ವತಿಯಿಂದ ಧರಣಿ ಇಟ್ಕೊಂಡಿದೀವಿ, ಅದಕ್ಕೆ ಬುದ್ಧಿಯವರು ಹಾಜರಾಗಬೇಕಂದಾಗೆ ಅವ್ರು ಫೋನ್ ಆಯ್ತು ಬುದ್ಧಿಯವ್ರಿಗೆ ಹೇಳ್ತೀನಿ ಅಂದ್ಬಿಟ್ಟು ನಿನ್ನೆ ಮತ್ತೆ ಮೊನ್ನೆ ಫೋನ್ ಮಾಡಿದ್ದೀನಿ. ನಿನ್ನೆ ಬೆಳಿಗ್ಗೆ 12 ಗಂಟೆಗೆ ಅದು ಫೋನ್ ರಿಸೀವ್ ಮಾಡಲಿಲ್ಲ. ಅಂದ್ರೆ ಸಮಾಜದ ಬಗ್ಗೆ ಸ್ವಾಮೀಜಿ ಅವರಿಗೆ ಕಳಕಳಿ ಇಲ್ಲ. ಆ ಸಮಾಜದ ಬಗ್ಗೆ ಕಳಕಳಿ ಇದ್ದಿದ್ರೆ ಸ್ವಾಮೀಜಿ ಅವರು ಅಲ್ಲೇ ಮಠದಲ್ಲಿ ಕುಂತ್ಬಿಟ್ಟು ಇಲ್ಲಿಗೆ ಬರೋ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾವಾಗ 187 ಕೋಟಿ ಏನೋ ಹಗರಣ ಆಯ್ತು, ಅವ್ರು ನಮ್ಮವ್ರು ಇರ್ಲಿ, ನಾಗೇಂದ್ರ ನಮ್ಮವ್ರು ಇದಾರೆ ಅಂದ್ರೆ ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗ್ಲೇಬೇಕು, ಇನ್ನೊಬ್ರು ಮಾಡಿದ್ರು ಆಗ್ಲೇಬೇಕು. ನಾವು ಯಾರು ನಾಗೇಂದ್ರ ಒಬ್ರೇ ಅಂತ ಹೇಳ್ತಾ ಇಲ್ಲ, ನಮ್ಮ ಸಮಾಜ ನಾನು ಮಾಡಿದ್ರೆ ನನಗೆ ಶಿಕ್ಷೆ ಆಗ್ಬೇಕು. ಹಾಗಾಗಿ ಸಮಾಜದ ದುಡ್ಡು ಅದು. ಸಮಾಜದಲ್ಲಿ ಸುಮಾರು ಜನ ಬಡವರಿದ್ದಾರೆ, ಇವತ್ತು ಮನೆ ಇಲ್ಲ, ಬಡ ಜನ ಮನೆ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲಿ ಗೂಳೆ ಬರ್ತಾ ಇದ್ದಾರೆ ಬೆಂಗಳೂರಿಗೆ. ಒಬ್ಬೊಬ್ಬರು 10-10 ವರ್ಷ ಅಪ್ಲಿಕೇಶನ್ ಹಾಕಿದ್ದಾರೆ ನಿಗಮದಲ್ಲಿ, ಕೇಳಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ. 187 ಕೋಟಿ ಎಲ್ಲಿಂದ ಬಂತು ಸ್ವಾಮಿ? ಸಮಾಜದಲ್ಲಿ ಏನ್ ಮೀಸಲಾತಿ ಕ್ಷೇತ್ರದಲ್ಲಿ 15 ಜನ ಏನ್ ಶಾಸಕರಿದ್ದಾರೆ, ಇಬ್ಬರು ಸಂಸದರಿದ್ದಾರೆ. ಮೀಸಲಾತಿ ಕ್ಷೇತ್ರದ ಗೆದ್ದ ಎಲೆಕ್ಷನ್ಗೆ ಮಾತ್ರ ಸಮಾಜ ಅವರಿಗೆ. ಎಲೆಕ್ಷನ್ಗೆ ಬಂದಾಗ ನಾನು ನಿಮ್ಮವರಪ್ಪ, ನನ್ನ ಗೆಲ್ಸಿ ಸಮಾಜ ಪರ ಧ್ವನಿ ಎತ್ತೀನಿ, ಸದನದಲ್ಲಿ ಧ್ವನಿ ಎತ್ತೀನಿ, ಇದು ಪಾರ್ಲಿಮೆಂಟಲ್ಲಿ ಧ್ವನಿ ಎತ್ತೀನಿ ಅಂತಾರೆ. ಅವಾಗ ಮಾತ್ರ ಗೆಲ್ಲವರಿಗೆ ಯಾರು ಇವತ್ತಿವರೆಗೆ.